ಹೆಂಗ್ ಬರ್ಸ್ಕೊಂಡೆಪ್ಪ? ಹಾ, ಒಟ್ ನಿಂಗ್ ತಲಿ ಬಾಚ್ಕೊಳ್ಳೋಷ್ಟು ತಾಳ್ಮೆ ಇಲ್ಲಲ್ಲ ರವಿ ನೀನು. ಹಾ, ನಡಿ. ಯಾವ ಕಡೆ ಹೋಗತ್ತೆಪ್ಪ? ಹಾ, ನಡಿ. ಹಾ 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 ಸೊ ಈಗ ಹೊರಗೆ ಹೊಂಟೇವಿ ಫ್ರೆಂಡ್ಸ್, ಮಕ್ಕಳು ಮತ್ತ ನಾವು ಈವ್ನಿಂಗ್.
ನಾನು ಡಿಸೈಡ್ ಮಾಡಿರೋದು.
ನೀ ಡಿಸೈಡ್ ಮಾಡ್ತಿ ಬಿಡಪ್ಪ.
ಯಾಕೆ ಸ್ಕೂಲ್ ಒಳಗೆ ಒಂದು ಟಿಕೆಟ್ ಅಂತ.
ಹಾ ಹಾ ಸೊ ಫ್ರೆಂಡ್ಸ್, ಈಗ ಮಕ್ಕಳು, ನಾನು, ಹಸ್ಬೆಂಡ್ ಎಲ್ಲರೂ ಈಗ ಹೊರಗೆ ಹೊಂಟೇವಿ. ಇವತ್ತು ಹಸ್ಬೆಂಡ್ ವೀಕ್ಲಿ ಆಫ್ ಇದೆಯಲ್ಲ, ಸೊ ಹಂಗಾಗಿ ಮಕ್ಕಳು ಬಿಡ್ತಾ ಇಲ್ಲ. ಪಾಪ ಇವತ್ತು ನಿಂದು ಹಾಲಿಡೇ ಐತಿ, ನಮ್ಮನ್ನ ಹೊರಗೆ ಕರ್ಕೊಂಡು ಹೋಗು ಅಂತೇಳಿ. ಮತ್ತೆ ಅನ್ವಿತನು ಜಲ್ದಿ ಬಂದಿದ್ದಾರೆ ಇವತ್ತು ಟ್ಯೂಷನ್ ಇಂದ. ಅವರು ಸರ್ನು ಊರಿಗೆ ಹೋಗಿದಾರಂತ. ಸೊ ಹಂಗಾಗಿ ಇವತ್ತು ಆಕಿದನ್ನು ಹಾಫ್ ಡೇ ಇತ್ತು. ಸೊ ಮತ್ತ ಎಲ್ಲರೂ ಮನ್ಯಾಗ ಅದಾರಲ್ಲ, ಹೊರಗೆ ಹೋಗ್ಬರ್ನ ಅಂತೇಳಿ ಹೊಂಟೇವಿ, ಬಿಡವಲ್ರು. ಮತ್ತ ತಂಗಿದಿದ್ರ ಆಕಿನೂ ಕರ್ಕೊಂಡು ಹೋಗಿದ್ವಿ, ಎಲ್ಲ ಹೋದ್ಲು. ಈಗ ನೋಡ್ರಿ ನಾವು ಹೊಂಟೇವಿ. ಸೊ ಬರ್ರಿ ಹೋಗಿ ಬರೋಣ ಅಂತ. ಚಾವಿ ಹಾಕೊಂಬಂದಿನಿ. ಸೊ ರೆಡಿ ಏನಾಗ್ಲಿಲ್ಲ ಫ್ರೆಂಡ್ಸ್, ಮನ್ಯಾಗ ಹೆಂಗ್ ಇವಾಗ ಇದ್ನೋ ಸೊ ಹಂಗ ಹೋಗಕಂತೇವಿ. ತಲೆನೂ ಬಾಚ್ಕೊಳ್ಳಿಲ್ಲ, ಜಸ್ಟ್ ಒಂದು ಫೇಸ್ ವಾಶ್ ಮಾಡ್ಕೊಂಡು ಲಿಪ್ಸ್ಟಿಕ್ ಒಂದು ಹಾಕೊಂಡು ಹೋಗಕಂತೀನಿ. ಮಕ್ಕಳನ್ನು ಹೆಂಗಾದ್ರ ಹಂಗ ಹೋಗಕಂತೇವಿ.
ಸೊ ಇವತ್ತು ರೆಡಿ ಆಗಕ್ಕೆ ಏನೋ ಒಂದು ರೀತಿ ಬೇಜಾರು, ಗೊತ್ತಿಲ್ಲ ಯಾಕೋ ಏನೋ. ತಂಗಿ ಇರು ಅಂತ ಅಂದರು ಹೋದ್ಲಲ್ಲ. ಸೊ ಆ ರೀಸನ್ಗೆ ಒಟ್ಟಿನಲ್ಲಿ ಒಂದು ರೀತಿ ಮೂಡ್ ಆಫ್ ಆದಂಗೆ ಆಗಿತ್ತು. ಹಾಗಾಗಿ ರೆಡಿ ಆಗಕ್ಕೆ ಮನ್ಸ ಬರಲಿಲ್ಲ. ಅರವಿಂದ್ ಒಬ್ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊಂಟೇವಿ ಈಗ ಔಟಿಂಗು. ಒಂದೊಂದು ಟೈಮ್ ಈ ರೀತಿ ಆಗ್ಬಿಡ್ತೈತೆ ನೋಡ್ರಿ, ಲೇಝಿ ಆಗಿಬಿಡ್ತೀವಿ ಭಾಳ ಅಂದ್ರೆ ಭಾಳ. ಆಲ್ಮೋಸ್ಟ್ ರೆಡಿಯಾಗಿನ ಹೋಗಿರ್ತೀನಿ ಓಡು ಔಟಿಂಗ್ ಹೋಗ್ಬೇಕಾದ್ರೆ.
ಫ್ರೆಂಡ್ಸ್, ಈಗ ಇಲ್ಲಿ ತಿನ್ಸುಕಟ್ಟೆ ಹತ್ರ ಇರೋ ಗಾರ್ಡನಿಗೆ ಬಂದೀವಿ, ಪಾರ್ಕಿಗೆ. ಬರ್ರಿ ಹೋಗೋಣ ಅಂತೀವಿ ಒಳಗ.
ಇದು ನೋಡ್ರಿ ಫ್ರೆಂಡ್ಸ್, ಗಾರ್ಡನ್ ಎಲ್ಲಿ ಬರ್ತೈತಿ ಅಂತ ಅಂದ್ರೆ ಕಾವು ಕಟ್ಟ ತಿನಿಸು ಕಟ್ಟೆ ಐತಲ್ಲ, ಸೊ ಅದ್ರ ಬಾಜುನ ಇರುವಂತಹ ಗಾರ್ಡನ್ ಇದು, ಪಾರ್ಕ್. ಸೊ ನೋಡ್ತಾ ಇರಬಹುದು ಮಕ್ಕಳೆಲ್ಲ ಈವ್ನಿಂಗ್ ಆಗೈತಲ್ಲ, ಸೊ ಪೇರೆಂಟ್ಸ್ ಎಲ್ಲ ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ. ಸೊ ಒಳಗೆ ಗೇಟ್ ಒಳಗೆ ಎಂಟ್ರಿ ಆದ ಕೂಡಲೇ ಸೊ ಈ ರೀತಿಯಾಗಿ ವ್ಯೂ ಇರ್ತೈತಿ. ಬಸವಣ್ಣವ್ರದ್ದು ಸ್ಟ್ಯಾಚು ಕಾಣಿಸ್ತೈತಿ. ಸೊ ಅನ್ವಿತಾ ನೋಡ್ರಿ ಹೋಗತ್ತಾಳ ಈಗ ಆಟ ಆಡಕ್ಕೆ. ಸುಮಾರು ಸಲ ಈ ಪಾರ್ಕಿಗೆ ಬಂದೀವಿ, ಇದು ಫಸ್ಟ್ ಟೈಮ್ ಏನೆಲ್ಲ ಬರಕಂತಿರೋದು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರ್ಬೋದು ಅಂತ ಅನ್ಕೊತೀನಿ. ಸೊ ಸೊ ಮಕ್ಕಳಿಗೆ ಸ್ಕೂಲು, ಟ್ಯೂಷನ್ ಈ ಥರ ಹಾಲಿಡೇಸ್ ಇದ್ದಾಗ, ಹಸ್ಬೆಂಡ್ಗೆ ವೀಕ್ಲಿ ಆಫ್ ಇದ್ದಾಗ, ಸೊ ಔಟ್ಸೈಡ್ ಏನಾದರೂ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದಾಗ ಇಲ್ಲಿಗೆ ಮಕ್ಕಳನ್ನ ಕರ್ಕೊಂಡು ಬಂದಿರ್ತೀವಿ ನೋಡ್ರಿ.
ಹಾ, ಇಳ್ಯಾಕಂತಿಲ್ಲ ನಮಿತ, ಹತ್ತ ಪಪ್ಪ ಅಲ್ಲ ಅರವಿಂದ್ ಕರ್ಕೊಂಡ್ ಬೈಕ್ ಮ್ಯಾಗ ಕುಂತಾನ. ಅವ ಬರಂಗಿಲ್ಲ ಅಂತ ಗಾರ್ಡನ್ ಒಳಗ. ಸೊ ಆಗ ಈ ಗಾರ್ಡನ್ ಬೇಡ ಅಂತ ಫ್ರೆಂಡ್ಸ್, ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕಂತ ಆಟಾಡಕ. ಹತ್ತ ಹಾ ಟ್ರೈ ಮಾಡ ಹಂಗ. ಏನ್ ಹೈಟ್ ಏನಿಲ್ಲ, ಮತ್ತೆ ಯಾವಾಗ ಮತ್ತೆ ಅಂಜಿಕೆ ಹೋಗಿಸ್ಕೊಂತಿ, ಧೈರ್ಯ ಇರ್ಬೇಕ.
ಬಾ, ಹತ್ತೀನಿ.
ಹಿಡ್ಕೊಲಿ.
ಹ್ಮ್ ಮಮ್ಮಿ, ಬಾ.
ಹಾ, ವೇಟ್. ಓ, ನೀ ಏನ್ ಹತ್ತಂಗಿಲ್ಲ ಬಿಡಿ ಅವ, ಸುಮ್ಮನ ನೀನ್ ಡ್ರಾಮಾ ಮಾಡ್ತಿ. ಅಲ್ಲಿ ಇನ್ನೊಂದ್ ಸ್ವಲ್ಪ ಮುಂದ್ ಬಾಳ ಒಂದ್ ಸ್ಟೆಪ್ ಬಿಡ್ತೀವಿ ಅಲ್ಲಿ ಅಂತಿ ಮತ್ತ.
ಹಾ, ಬಾ.
ಹಾ, ಎಲ್ಲೋಗಿದಾರ ಅನ್ವಿತ ನಿಮ್ ಪಪ್ಪ?
ಅಲ್ಲಿ ಲೈಟಿಂಗ್ ಐತಿ.
ನೋಡ್ರಿ, ನನ್ನ ಮತ್ತ ಅನ್ವಿತನ್ನ ಪಾರ್ಕ್ ಒಳಗ್ ಬಿಟ್ಟು ಹಸ್ಬೆಂಡ್ ಮತ್ತ ಅರವಿಂದ್ ಎಲ್ಲೋಗಿದಾರ ಏನೋ. ಅಳಾಕತ್ತಿದ್ದೆ ಆಕ್ಚುಲಿ ಗಾರ್ಡನ್ ಒಳಗ್ ಬರಲ್ಲ ಅಂತೇಳಿ. ಸೊ ಎಲ್ ಕರ್ಕೊಂಡ್ ಹೋಗಿದಾರೋ ಏನೋ ಅರವಿಂದ್ ಸಮಾಧಾನ ಮಾಡ್ಸಕಂತ.
ಅಲ್ಲೇ ಇರ್ಬೇಕು.
ನೋಡ್ರಿ, ತಿನ್ಸುಕಟ್ಟೆ, ಕಾವು ಕಟ್ಟ ತಿನ್ಸುಕಟ್ಟೆ.
ಹಸ್ಬೆಂಡ್ ಮತ್ತು ಅರವಿನು ಎಲ್ಲೋದ್ರಪ್ಪ ನಮ್ಮನ್ನು ಬಿಟ್ಟು ಅಂಥೇಳಿ ಹಂಗೆ ಮುಂದೆ ಹುಡ್ಕೋತ ಬಂದ್ವಿ. ಕಾವು ಕಟ್ಟ ತಿನ್ಸು ಕಟ್ಟಿ ದಾಟ್ಕೊಂಡು ಮುಂದೆ ಬಂದ್ರೆ ಇದೊಂದು ದೊಡ್ಡ ಶಾಪಿಂಗ್ ಹಾಲ್ ಐತಿ ನೋಡ್ರಿ ಫ್ರೆಂಡ್ಸ. ಸೊ ಹಸ್ಬೆಂಡ್ ನೋಡಿಕೊಂಡು ಹೊರಗೆ ಬಂದರು. ಸೊ ಇನ್ನೇನು ನಾವು ಒಳಗೆ ಹೋಗಕ್ಕಂತಿದ್ವಿ. ಸೊ ಆಗ ಬಂದರು, ನಾವು ನೋಡ್ಕೊಂಡು ಬಂದೀವಿ, ನೀವು ಹೋಗಿ ನೋಡ್ಕೊಂಡು ಬರ್ರಿ ಅಂತಂದರು. ಸೊ ಹಾಗಾಗಿ ನಾನು ಮತ್ತು ಅನ್ವಿತಾ, ಅರವಿಂದ್ ಮೂರು ಮಂದಿ ಹೊಂಟೇವಿ. ಹಸ್ಬೆಂಡ್ ಅಲ್ಲಿ ಔಟ್ಸೈಡ್ ನಿಂತಿದ್ದಾರೆ.
ಹೆಂಗ ಇವು ಎಲ್ಲ ಎಲೆಕ್ಟ್ರಿಕ್.
ವಾವ್, ನೋಡ್ರಿ ಎಷ್ಟ್ ಮಸ್ತ್ ಶೋ ಪೀಸಸ್ ಎಲ್ಲ ಇಟ್ಟಿದಾರ ಅಂತೇಳಿ. ಮಸ್ತ್ ಬೀಳಾಕತ್ತಾವ ನೀರ್.
ಅಲ್ಲಿ ನೋಡ, ಅಲ್ಲಿ ದೊಡ್ಡ.
ಹ್ಮ್, ಚೆನ್ನಾಗದ ನೋಡು, ಮಸ್ತ್ ಅದ.
ದೊಡ್ಡ ನೋಡ್ಕೊಂಬರ್ತೀನಿ.
ಏನು ಹಿಡಿಬೇಡ್ರ, ಜಸ್ಟ್ ದೂರಿಂದ ಕಸ ನೋಡ್ರಿ.
ಇದ್ರಾಗುನು ನೀರ್ ಬರ್ತಿದ್ದು,
ಹ್ಮ್,
ಇದ್ರಾಗುನು ಬರ್ತಿದ್ದು. ಹಾರ್ಸ್ ಎಲ್ಲ ಐತಿ.
ಮುಟ್ಟುವಂಗಿಲ್ಲ, ಬರೀ ನೋಡ್ರಿ.
ಹಾರ್ಸ್.
ಇಲ್ಲಿ ಪಿಂಗಾಣಿ ಐಟಮ್ಸ್ ಅದಾವು,
ರಾತ್ರಿ ಮಕ್ಕೊಂಡಂಗ ಹೆಂಗ್ ಮಾಡ್ತಾರ ಅಲ್ಲಿ?
ಎಲ್ಲ ತೆಗೆದಿಟ್ಕೊಂತಾರ.
ಅದ ಹೆಂಗ ಇಷ್ಟೆಲ್ಲ
ಮಸ್ತ್ ಅದ ನೋಡು ಅನ್ವಿತ.
ಕಪ್ಸ್ ಒಂದ ತಗೋ ಕಪ್ಪ ಸಾಕ್.
ಹ್ಮ್, ಪಿಂಗಾಣಿ ಐಟಮ್ಸ್ ಸರಿ ಇಲ್ಲ.
ಲೀಫ್ ಪ್ಲೇಟ್ ತಗೋ, ಫಿಶ್ ಪ್ಲೇಟ್ ಅದಾವು ನೋಡಿ.
ಇದು ಚೆನ್ನಾಗೈತ್ ನೋಡ್,
ಬ್ಯಾಗ್
ಚೆನ್ನಾಗೈತ್ ನೋಡಿ ಇದು ಪಿಂಗಾಣಿ ಬರ್ನಿ.
ಇಲ್ಲಿ ನೋಡಿ, ಇಲ್ಲಿ ಬ್ಯಾಗ್.
ಹ್ಮ್, ಅವೆಲ್ಲ ಯೂಸ್ಲೆಸ್ ಅವು, ಇವು ಇನ್ನೂ ಯೂಸ್ ಆಕ್ಕವು.
ಅವು ಇದ್ ಕಾಜ್ ಐತಿ. ಇನ್ನು ಇಂತ ಇವು ಯೂಸ್ ಮಾಡ್ಬಾರ್ದು. ಮಮ್ಮಿ, ಪ್ಲೇಟ್ಸ್ ನೋಡಿತ್ತ ಇತ್ತ ನೋಡ್ ಸ್ವಲ್ಪ ಪ್ಲೇಟ್.
ಹ್ಮ್ ಹ್ಮ್ ಇದು ಕ್ಯಾಟ್ ಮಲ್ಕೊಂಡೆ.
ಮಮ್ಮಿ
ಸಾಕಷ್ಟು ಐಟಮ್ಸ್ ಅದಾವ. ಬಂದೆ ಡೈನಿಂಗ್ ಟೇಬಲ್ ಅದಾವ ಮಸ್ತ್ ಮಸ್ತ್.
ಲಾ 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 ಲಾ.
ಹ್ಮ್,
ಇಲ್ಲಿ ಊಟ ಉಣ್ಣಾಕ
ಚೆನ್ನಾಗೈತಲ್ಲ?
ಇತ್ತು ತಗೋಬೇಕಲ್ಲ ನಾವು.
ಹ್ಮ್ ತಗೋಣ.
ಮಮ್ಮಿ, ಇದು ಎಷ್ಟು ಪಸಂದ್ ಐತಿ.
ಹ್ಮ್
ಇಂತ ತಗೋಬೇಕಾಗಿತ್ತು ಸ್ವಲ್ಪ, ಹೌದಲ್ಲ?
ಚೆನ್ನಾಗದ ನೋಡಿ ಇಲ್ಲಿ ಸೋಫಾ ಸೆಟ್.
ಇವ ಹಾಲ್ ಒಳಗಲ್ಲ, ಇದು ಹಾಲ್ ಒಳಗನ.
ಹಾಲ್ ಒಳಗನ ಇಡು.
ಆದ್ರ ಇದ್ರ ಮ್ಯಾಲ ಹಿಂಗ್ ಕುಂದ್ರೋದು, ಮಕ್ಕೊಳೋದು ಹಿಂಗದ.
ಹ್ಮ್ ಬರ್ರಿ ಬರ್ರಿ, ಒಳಗ ಹೋಗೊಂಬರ್ರಿ.
ಹಿಂಗ ಮಮ್ಮಿ, ಮಮ್ಮಿ, ನಾರಾಯಣ ನಾರಾಯಣ ಇದ್ರ ಮ್ಯಾಲ ಕುಂದ್ರ.
ನೀ ಏನದ ನೋಡೋಣ ಅಂತ. ಓ ಹ್ಮ್ ಹಾ ನಾರಾಯಣ ನಾರಾಯಣ ಬಾ, ನಾರಾಯಣಿ ಬಾ.
ನೋಡಿ, ಇಲ್ಲಿ ಮಕ್ಕೊಳ್ಳೋದ ಸರಿ
ಸ್ವಿಂಗ್ ಚೇರ್ ಬಾ. ಅವು
ನೋಡ್ತೀನಿ ಸರಿ.
ಸ್ವಿಂಗ್ ಚೇರ್ ಅಲ್ಲದ, ಹಂಗ ಕುಂದ್ರೋದು.
ಸಿಂಗ್ ಚೇರ್,
ಕುಂದ್ರಬೇಡ್ರಿ, ಹಂಗ ನೋಡ್ರಿ, ಏನು ಹಿಡಿಬೇಡ್ರಿ.
ಸಿಂಗ್ ಚೇರ್
ಇವು ಬ್ಯಾಂಗಲ್ ಸ್ಟೋರೇಜ್, ಇದು ಬ್ಯಾಂಗಲ್ಸ್ ಹಾಕೋದು. ಕಿತ್ನಾ ಭಯ್ಯ? Fifty rupees. ಹ್ಮ್
ಸೊ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಎಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ಅವೈಲಬಲ್ ಅದಾವು ಅಂಥೇಳಿ. ಸೊ ಇಂಥ ಐಟಮ್ ಇಲ್ಲ ಅಂತ ಇಲ್ಲ, ಮನೆಗೆ ಬೇಕಾಗಿರುವಂಥ ಐಟಮ್ಸು ಸೊ ಆಲ್ಮೋಸ್ಟ್ ಎಲ್ಲ ಇದಾವಂತ ಹೇಳ್ಬೋದು ಹೋಮ್ ಐಟಮ್ಸು. ಸೊ ಬಟ್ಟೆಗಳಾಗಿರ್ಬೋದು, ಹೋ ಮೆನ್ಸ್ ವೇರು, ವುಮೆನ್ಸ್ ವೇರು ಮತ್ತು ಮಕ್ಕಳ ಬಟ್ಟೆಗಳಾಗಿರ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ಐಟಮ್ಸೂ ಅದಾವು. ಸೊ ನಾನು ನೋಡ್ಕೊಂಡು ಹಂಗೆ ಹೋಗಕ್ಕಂತೀನಿ. ನಿಜ ಹೇಳಬೇಕು ಅಂತ ಅಂದ್ರೆ ನೋಡೋದಕ್ಕೆ ಎರಡು ಕಣ್ಣು ಸಾಲ್ವಲ್ದು. ಸೊ ಅಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್, ಅಷ್ಟೊಂದು ವೆರೈಟಿ ವೆರೈಟಿ ಥಿಂಗ್ಸ್ ಅದಾವು. ಸೊ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ತೊಗೊಳ್ಳೋರ್ಗೆ ನಿಜ ಕನ್ಫ್ಯೂಸ್ ಆಗಿಬಿಡ್ಬೇಕು. ಸೊ ಅಷ್ಟು ಕಲೆಕ್ಷನ್ಸ್ ಎಲ್ಲ ಇದ್ವು.
ನಂಗೊಂದ್ ತಗೊಲ್ಲ.
ದೊಡ್ಡಾರು ಇವು ಅನ್ನಿತ್ತು, ಸಣ್ಣರು ಅಲ್ಲ.
ಸಣ್ಣ ಬಿ ಅದಾವ ನೋಡ.
ಸಣ್ಣರು ಅಲ್ಲಿ, ಇವು ದೊಡ್ಡರು.
ಇಲ್ಲಿ ಸಣ್ಣ ತಗೋಬೇಡ, ದೊಡ್ಡ ತಗೋ.
ಎಷ್ಟು ಇದು? ಇದು ಬಾ ಬಾ ಸಾಕ್ ಬಾ ಪಿಪಿ ಉದಿದ್ದು. ಇಲ್ಲಿ ನೋಡ್ರಿ ನೈಟಿ ಏರಿಯಾ ಇದು.
ಏನ್ ತಗೊಂಡಿ?
ಉದಿನ ಕಡ್ಡಿ ಚುಚ್ಚು ತಗೊಂಡಿನಿ. ಉದಿನ ಕಡ್ಡಿದು ಅಲ್ಲೆಲ್ಲ ಜಗ್ಲಿ ಮುಂದ್ ಹೊಲಸ್ ಮಾಡ್ತಿರಲ್ಲ, ಇದು ಚಲೋ ಆಗ್ತೈತಿ. ಇಲ್ಲೆಲ್ಲ ದುಪ್ಪಟ ಸಿಗ್ತಾವ ನೋಡ್. ವೇಲ್ ವೇಲನ್ನ ಸರಿ ವೇಲ್ಗಳಷ್ಟ ಇವು. ಚೆನ್ನಾಗೈತಿ ನೋಡಿ ಇದು ಟಾಪ್, ಮಸ್ತ್ ಐತಿ. ಓಪನ್ ಕರ್ ಭಯ ಇದು. ಕಿತ್ನಾ ಸೈಜ್? L size. Anita ಯಾವ ಚೆನ್ನಾಗೈತಿ? ಇದು ಚೆನ್ನಾಗೈತಿ, ಇದು ಚೆನ್ನಾಗೈತಿ ಕಲರ್.
ಬ್ಲೂ.
ಬ್ಲೂ ಎಷ್ಟೊಂದ್ ಅದಾವ ಅಕ್ಕ ಡ್ರೆಸ್, ಬರೀ ಬ್ಲೂ ಬ್ಲೂ ಬ್ಲೂನ ಆಗ್ಯಾವ.
ನಂಗೆ
ನನಗೂ ಇದ ಲೈಕ್ ಆಗೈತಿ, ಬಟ್ ಬರೀ ಮನ್ಯಾಗ ಬರೀ ಬ್ಲೂ ಡ್ರೆಸ್ ಜಾಸ್ತಿ ಆಗ್ಯಾವ ಈಗ.
ಇದು ತಗೋ.
ಇದು
ಬೇಡ ಬೇಡ, ಇದು ತಗೋ.
ಈ ಕಲರ್ ತಗೊಂಡಿಲ್ ಬಿಡು, ಇಂಥ ಕಲರ್ ಇಲ್ಲ ನನ್ ಕಡೆ ಡ್ರೆಸ್. ಚೆನ್ನಾಗೈತಿ ಇದು, ಆದ್ರ ನನಗೆ ಸೂಟ್ ಆಗತ್ತಾ ಇದು ಈ ಕಲರ್?
ನಾ ಹಾಕೊಂಡ್ ನೋಡಿ. ಫಿಟ್ಟಿಂಗ್ ಮಾಡು.
ಸೊ ಅಲ್ಲೊಂದು ಟಾಪ್ ಇಷ್ಟ ಆಯಿತು, ತೊಗೋಬೇಕು ಅಂತಂದ್ರೆ ಭಾಳ ಎಕ್ಸ್ಪೆನ್ಸಿವ್ ಹೇಳಕ್ಕಂತಾರ. ಸೊ ಯಾವ ಐಟಮ್ ಆದರೂ ಏನೋ ತೊಗೋಬೇಕು ಅಂತಂದ್ರೆ ಭಾಳ ದುಬಾರಿ ಅಂತ ಅನ್ಸಕಂತೈತಿ. ಸೊ ಈ ಥರ ಹಾಲ್ ಒಳಗೆಲ್ಲ ಬಂದಾಗೆಲ್ಲ ಸೊ ಆಲ್ಮೋಸ್ಟ್ ಎಲ್ಲ ಎಕ್ಸ್ಪೆನ್ಸಿವ್ ಇರ್ತಾವೆ ಥಿಂಗ್ಸು. ಸೊ ಸ್ವಲ್ಪ ನೋಡಿ ಬಾರ್ಗೇನ್ ಮಾಡಿ ತೊಗೋಬೇಕು, ಕೆಲವೊಂದು ಕಡೆ ಫಿಕ್ಸ್ ರೇಟು. ಸೊ ಇಲ್ಲೊಂದು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಮಸ್ತಾಗೈತಿ ನೆಕ್ಲೆಸ್ ಅಂತೇಳಿ. ಸೊ ನಾನಂತೂ ಈ ನೆಕ್ಲೆಸ್ ನೋಡಿದ ಕೂಡಲೇ ಇಷ್ಟ ಆಗಿಬಿಡುತ್ತೆ ನನಗಂತೂ. ಸೊ ತೊಗೋಬೇಕು ಅಂತೇಳಿ ಅದನ್ನ ಕೇಳಾಕಂತೀನಿ, ಬಾರ್ಗೇನ್ ಮಾಡಾಕಂತೀನಿ.
ಟೂ ಫಿಫ್ಟಿ ಈ ಥರ ಅಂತ ಹೇಳಿ ಹೇಳಾಕಂತಾರ. ಇಲ್ಲಿರೋವಂಥ ಎಲ್ಲ ಜ್ಯುವೆಲ್ರಿ ಕಲೆಕ್ಷನ್ಸ್ ಅಂತೂ ಮಸ್ತ್ ಅದಾವು. ಕ್ವಾಲಿಟಿ ವೈಸ್ ಅಂತೂ ಮಾತಾಡೋಂಗೆ ಇಲ್ಲ, ಅಷ್ಟು ಕ್ವಾಲಿಟಿ ಚೆನ್ನಾಗದಾವ ಅಂತ ಹೇಳ್ಬೋದು. ಜರ್ಮನ್ ಸಿಲ್ವರ್ ಜ್ಯುವೆಲ್ರೀಸ್ ಅಂತ ಫ್ರೆಂಡ್ಸ್. ನನಗಂತೂ ಜುಮ್ಕಾ ಮತ್ತು ಇಯರಿಂಗ್ಸ್, ನೆಕ್ಲೇಸ್ ಅವೆಲ್ಲ ಭಾಳ ಇಷ್ಟ ಆದವು. ಸೊ ಜುಮ್ಕಾ ತೊಗೋಬೇಕು ಅಂಥೇಳಿ ಅಂದ್ಕೊಂಡೆ ಅನ್ವಿತಾಗ. ಇದೊಂದು ಜುಮ್ಕಾಗ ಒನ್ ಟ್ವೆಂಟಿ ಹೇಳಿದ್ರು. ಸೊ ಇಷ್ಟು ಜುಮ್ಕಾಗ ಒನ್ ಟ್ವೆಂಟಿ ಕೊಡೋದು ನನಗೇನೋ ವರ್ತ್ ಅಂತ ಅನ್ನಿಸ್ಲಿಲ್ಲ. ಸೊ ಸುಮ್ಮನೆ ಯಾಕೆ ಅಂಥೇಳಿ ನೆಕ್ಲೇಸು ಒಂದು ಅದನ್ನ ಬಾರ್ಗಿನ್ ಮಾಡಾಕಂತೀನಿ. ಸೊ ತೊಗೊಳ್ಳೋಣ ಅಂಥೇಳಿ. ಸೊ ನೀವು ನೋಡ್ತಿರೋಂತಹ ವ್ಯೂವರ್ಸು ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಜರ್ಮನ್ ಸಿಲ್ವರ್ ಇಷ್ಟೊಂದು ಎಕ್ಸ್ಪೆನ್ಸಿವ್ ಇರ್ತಾವ ಏನು ಅಂಥೇಳಿ. ನನಗಂತೂ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ಕೇಳಾಕಂತಿರೋದು. ಅದರ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದ್ವು. ಸೊ ಅವೇನು ಕಲರ್ ಏನು ಶೇಡ್ ಆಗಂಗಿಲ್ಲ ಅಂಥೇಳಿ ಅನ್ನಿಸ್ತಿತ್ತು ನೋಡ್ತಿದ್ರನ. ಸೊ ಅಷ್ಟಂದ್ರೆ ಅಷ್ಟು ಚಲೋ ಇದ್ವು. ಇಲ್ಲಿ ವಿಂಟರ್ ಸೀಸನ್ ಕ್ಯಾಪ್ಸ್ ಎಲ್ಲ ಅದಾವ ನೋಡ್ರಿ, ಮಂಕಿ ಕ್ಯಾಪ್ಸ್, ಸಾಕ್ಸ್ ಅದಾವು, ಹ್ಯಾಂಡ್ ಗ್ಲೋವ್ಸ್ ಎಲ್ಲ ಅದಾವು. ಈಗ ಇಲ್ಲಿ ನೋಡ್ರಿ, ಉಲ್ಲನಲ್ಲಿ ರೆಡಿಯಾಗಿರುವಂತಹ ಬಟ್ಟೆಗಳೆಲ್ಲ ಈ ಶಾಪ್ನ್ಯಾಗ ಸಿಗ್ತಾವು. ಚಿಕ್ಕ ಮಕ್ಕಳ ಬಟ್ಟೆ ಅಂತೂ ಎಷ್ಟು ಕ್ಯೂಟಾಗಿ ಇಷ್ಟು ಇಷ್ಟ ಎಷ್ಟು ಚೆನ್ನಾಗಿದ್ವು. ಇವೆಲ್ಲ ಏನು ಕೈಯಲ್ಲೇ ರೆಡಿ ಮಾಡಿದಾರೋ ಅಥವಾ ಮಷಿನಲ್ಲಿ ರೆಡಿ ಮಾಡಿದ್ರೇನೋ ಗೊತ್ತಾಗಲೇ ಇಲ್ಲ ನನಗಂತೂ. ಆ್ಯಂಡ್ ಇವಾಗ ನೆಕ್ಸ್ಟ್ ಇಲ್ಲಿ ನೋಡ್ರಿ, ಎಲ್ಲ ವುಡ್ ಥಿಂಗ್ಸ್ ಎಲ್ಲ ಅದಾವು. ಇವಾಗೆಲ್ಲ ಇದೊಂದು ಒಂದು ರೀತಿ ಫ್ಯಾಷನ್ ಆಗಿಬಿಟ್ಟೈತೆ ಅಂತ ಹೇಳ್ಬೋದು. ಕಿಚನ್ ಒಳಗೆ ಈ ಥರ ವುಡ್ ಥಿಂಗ್ಸ್ ಎಲ್ಲ ಇಟ್ಕೊಂಡು ಒಂದು ರೀತಿ ಹೋಮ್ ಡೆಕೋರೇಟ್ ಎಲ್ಲ ಮಾಡ್ತಾರೆ ಅಂತ ಹೇಳ್ಬೋದು. ಕಿಚನ್ ಡೆಕೋರೇಟು ಸ್ಪೆಷಲ್ ಹೇಳಬೇಕು ಅಂತ ಅಂದ್ರೆ ಇದೊಂದು ರೀತಿ ಇವಾಗ ಫ್ಯಾಷನ್ ಆಗಿಬಿಟ್ಟೈತಿ. ಎಲ್ಲ ಮನೆಯ ಪಾತ್ರೆಗಳು ಈ ಥರ ವುಡ್ ಥಿಂಗ್ಸು ಅಲ್ಲಲ್ಲಿ ಅಲ್ಲಲ್ಲೇ ಹಾಲ್ ಒಳಗೆ ಕಿಚನ್ ಒಳಗೆ ಎಲ್ಲ ಇಡೋಕೆ ಸ್ಟಾರ್ಟ್ ಮಾಡಿ ಬಿಟ್ಟಿದ್ದಾರೆ. ಓಲ್ಡ್ ಎಲ್ಲ ಮತ್ತೆ ಇವಾಗ ನ್ಯೂ ಬರಾಕಂತೈತಿ. ಓಲ್ಡ್ is gold ಅಂತಾರಲ್ಲ, ಸೊ ಅದು ಸುಳ್ಳಲ್ಲ ನೋಡ್ರಿ. ಓಲ್ಡ್ ಐಟಮ್ಸ್ ಎಲ್ಲ ಇವಾಗ ಹೊಸದಾಗಿ ಮತ್ತು ರೀಕ್ರಿಯೇಟ್ ಆಗಿ ಬರಾಕಂತವು. ಸೊ ಇಲ್ಲಿ ವುಡ್ದು ಸ್ಪೂನ್ ನೋಡ್ತಾ ಇರ್ಬೋದು, ಎಷ್ಟು ಕ್ಯೂಟ್ ಅದಾವು ಅಂತೇಳಿ. ಸೊ ಒಂದೆರಡು ತೊಗೊಳ್ಳೋಣ ಅಂಥೇಳಿ ತೊಗೊಂಡು ನೋಡಾಕಂತೀನಿ. ಫಿಫ್ಟಿ ರುಪೀಸ್ಗೆ ಫೋರ್ ಸ್ಪೂನ್ ಅಂತ ನೋಡ್ರಿ. ಸೊ ಇಲ್ಲಿ ನೋಡ್ರಿ ಸ್ಲಿಪ್ಪರ್ಸ್ ಎಲ್ಲ ಅದಾವು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ವೆರೈಟಿ ಕಲೆಕ್ಷನ್ಸ್ ಎಲ್ಲ ಇದ್ವು ಸ್ಲಿಪ್ಪರ್ಸು. ಸೊ ಎಲ್ಲೆಲ್ಲಿ ಏನೇನು ನನ್ ನನಗೆ ಅಗತ್ಯ ಇದೆಯೋ, ಸೊ ಏನು ತೊಗೋಬೇಕು ಅಂತ ಅನ್ನಿಸ್ತೋ ಅದನ್ನು ತೊಗೊಳ್ತಾ ಹೋಗಕ್ಕಂತೀನಿ. ಸೊ ಇಲ್ಲಿ ನೆಕ್ಸ್ಟ್ ಇವಾಗ ಬ್ಯಾಂಗಲ್ ಸ್ಟೋರಿಗೆ ಬಂದೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬ್ಯಾಂಗಲ್ಸ್ ತೊಗೊಳ್ಳೋಣ ಅಂಥೇಳಿ ನೋಡಕ್ಕಂತೀನಿ. ಕಲರ್ಫುಲ್ ಬ್ಯಾಂಗಲ್ಸ್ ಅದಾವ ನೋಡ್ರಿ. ಸೊ ಈ ಥರ ಪ್ಲೇಸಿಗೆ ಬಂದ್ರಂತೂ ಮುಗ್ದೇ ಹೋಯ್ತು, ನಮ್ಮ ಹೆಣ್ಮಕ್ಳಿಗೆ ಒಂದು ರೀತಿ ದೊಡ್ಡ ಹಬ್ಬದ ರೀತಿಯೇ ಫೀಲ್ ಆಗಿಬಿಡ್ತೈತೆ ಅಂತ ಹೇಳ್ಬೋದು. ಒಂದು ರೀತಿ ಎಲ್ಲೋ ಒಂದು ಕಡೆ ಜಾತ್ರೆಗೆ ಬಂದಿದ್ದೀನೇನೋ ಅಂಥೇಳಿ ಅನ್ಸಕ್ಕಂತಿತ್ತು ಈ ಈ ಮಾಲ್ ಒಳಗೆ ಬಂದ್ರೆ. ಸೊ ಅಷ್ಟು ಅಂದ್ರೆ ಅಷ್ಟು ಶಾಪ್ಗಳಿದ್ವು. ಸೊ ಯಾವ ಕಡೆ ನೋಡಿದ್ರು ಬರೀ ಶಾಪು ಶಾಪು ಶಾಪು, ಎಲ್ಲ ಥಿಂಗ್ಸ್ ಸಿಗುವಂತಹ ಒಂದು ದೊಡ್ಡ ಮಾಲು. ಸೊ ನಾನು ಒಬ್ಬಾಕಿನ ಶಾಪಿಂಗ್ ಮಾಡಿದ್ದು. ಸೊ ಆದರೂ ಈ ಹೊತ್ತು ಮಾಡಿದೆ ನೋಡ್ರಿ. ಇಲ್ಲಿ ನೋಡ್ರಿ friends, hair accessories, makeup accessories ಎಲ್ಲ ಅದಾವ ಇಲ್ಲಿ.
ಹೆಂಗಿದೆ?
आइए मैं निकलो मैजिक लिख के भी डालने वाली।
ಹಂಗೆ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಮತ್ತೇನದವು ಅಂತೇಳಿ. ಹೋಮ್ ಫ್ಲೋರ್ ಮ್ಯಾಟ್ ಎಲ್ಲ ಇದ್ವು ನೋಡ್ರಿ ಫ್ರೆಂಡ್ಸ್. ಸೊ ಕ್ವಾಲಿಟಿ ವೈಸನು ಚೆನ್ನಾಗಿದ್ವು. ಅದರ ರೇಟೆಲ್ಲ ನಾನು ಕೇಳಿಲ್ಲ, ಯಾಕಂದ್ರೆ ನಮಗೆ ನೀವೇನು ಬೇಕಾಗಿಲ್ಲಲ್ಲ. ಸೊ ರೇಟ್ ಕೇಳಿ ಏನು ಮಾಡಲಿ ಅಂತೇಳಿ. ಸೊ ನಿಮಗೇನಾದರೂ ಬೇಕು ಅಂತಂದ್ರೆ ಇಲ್ಲಿ ಕಾವುಕಟ್ಟ ತಿನ್ಸುಕಟ್ಟೆ ನಿಯರ್ ಬೆಳಗಾವಿಯಲ್ಲಿರೋರು ಸೊ ಇಲ್ಲಿ ಬಂದು ವಿಸಿಟ್ ಮಾಡಿರಿ ಒಂದು ಟೈಮು. ಸಖತ್ ವೆರೈಟಿ ಕಲೆಕ್ಷನ್ಸ್ ಅದಾವು.
ವಾವ್, ಇಲ್ಲಿ ಮಸ್ತ್ ಅದಾವ ಗಾಗಲ್, ಚೆನ್ನಾಗದ ನೋಡ್ರಿ ಗಾಗಲ್ಸ್.
ನೋಡಿ.
ಹ್ಮ್ ಮಸ್ತ್ ಅದಲ್ಲ ಇದು ಡೈನಿಂಗ್ ಟೇಬಲ್. ವಾವ್,
ಇದು ಚಲೋ ಐತಿ.
ಚೆನ್ನಾಗೈತಿ ಈ ಸೆಟ್ ಚೆನ್ನಾಗೈತಿ. ಹ್ಮ್ ಇದು ಚೆನ್ನಾಗಿದೆ. ಒಂದ್ರಕ್ಕಿಂತ ಒಂದ್ರಕ್ಕಿಂತ ಮಸ್ತ್ ಅದ ನೋಡೋಣ ಐತ.
ತಗೊಂಡ್ ಹೋಗ್ಯಾರ ಯಾವಾಗ ಊಟ ಮಾಡಕ್.
ಚೆನ್ನಾಗೈತಿ ನೋಡ್, ಯೂನಿಕ್ ಡಿಸೈನ್ ಒಳಗದ, ಮಸ್ತ್ ಅದಾವ. ಬಟ್ ಏನ್ ಮಾಡೋದು, ಇವೆಲ್ಲ ಸ್ವಂತ ಮನಿ ಇರೋವರಿಗೆ.
ಸೋಫಾ ನೋಡಿದ.
ಹ್ಮ್ ಸೋಫಾ ಸೆಟ್ ಚೆನ್ನಾಗೈತಿ ನೋಡು, ಮಸ್ತ್ ಅದ ಮಾತ್ರ ಇಲ್ಲಿ. ಹೂವ
ನಾನು ನೋಡ್ತೇನೆ. ಅಷ್ಟ್
ಬಾ ಬಾ.
ಫೇವ್ರೇಟ್. ಆದ್ರ ತಗೊಂಡ್ ಹಾಕೋಣ ಅವಾಗ.
ಸೊ ಇಲ್ಲಿ ನನಗೆ ಎಲ್ಲದಕ್ಕಿಂತ ಭಾಳ ಇಷ್ಟ ಆಗಿದ್ದು ಅಂತಂದ್ರೆ ಫ್ರೆಂಡ್ಸು ಫರ್ನಿಚರ್ಸು ಕ್ವಾಲಿಟಿ ಅಂತೂ ಸಖತ್ತಾಗಿದ್ವು. ಸೋಫಾ ಸೆಟ್ಟು ಮತ್ತು ಉಯ್ಯಾಲೆ, ಸೊ ಡೈನಿಂಗ್ ಟೇಬಲು ಎಲ್ಲ ಚೆನ್ನಾಗಿದ್ವು ಅಂತಲೇ ಹೇಳ್ಬೋದು. ಅಂದರೆ ನಾನು ಸುಮಾರು ಕಡೆ ಎಲ್ಲ ನೋಡೇನಿ, ಸೊ ಅಲ್ಲಿಕ್ಕಿಂತ ಇಲ್ಲಿ ಕ್ವಾಲಿಟಿ ಚೆನ್ನಾಗಿದ್ದು ಅಂತ ಅನ್ನಿಸ್ತು.
ಜಸ್ಟ್ ಹಂಗ ನೋಡ್ಕೊಂಡ್ ಬರುನು ಅಂತ ಹೇಳಿ ಒಳಗ್ ಬಂದ್ವಿ. ಸೊ ಆದ್ರೂ ಒಂದಷ್ಟು ಐಟಮ್ ತಗೊಂಡಿವಿ, ಏನೂ ತಗೊಂಡಿಲ್ಲ ಅಂತ ಅಂತ ಹೇಳ್ತಾ ಅನ್ವಿತ್. ಅರವಿಂದ್ ಪಾಪ ಅಲ್ಲಿ ಹೊರಗ್ ವೇಟ್ ಮಾಡಕತ್ತಾರ.
ಹ್ಮ್.
ಹ್ಮ್ ಅನ್ವಿತ್ ಈ ಸೈಡ್ ಬಾ ಇಲ್ಲಿ. ಹ್ಮ್ ಸೂಪರ್. ಬಾ ಬಾ, ಮಸ್ತ್ ಐತೆ ನೋಡ್ರಿ ಫ್ರೆಂಡ್ಸ್. ಒಳ್ಳೆ ಒಳ್ಳೆ ಐಟಮ್ಸ್ ಎಲ್ಲ ಅದಾವು ಇಲ್ಲಿ, ಚೆನ್ನಾಗದವು. ಸೊ ನಿಮ್ಗೇನಾದ್ರೂ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡೀನಿ. ಸೊ ನಿಮ್ಗೆ ಏನಾದ್ರೂ ಐಟಮ್ಸ್ ಏನಾದ್ರು ಇಲ್ಲಿ ಬೇಕಾಗಿದ್ದು ಅಂತಂದ್ರ ಇಲ್ಲಿ ವಿಸಿಟ್ ಮಾಡ್ಬೋದು. ಇದು ಎಲ್ಲಿ ಬರುತ್ತಂತಂದ್ರ ಕಾವು ಕಟ್ಟ ಹತ್ರ ಬರುತ್ತೆ ನೋಡ್ರಿ. ಮಸ್ತ್ ಅದಾವ ಮಾತ್ರ ಐಟಮ್ಸ್. ನೀವು ಬೇಕಂದ್ರ ಬಂದು ತಗೋಬಹುದು ಇಲ್ಲಿ. ಬಾ ಅನ್ವಿತಾ ಬಾ.
ಸೊ ಈಗ ನೋಡ್ರಿ ಫ್ರೆಂಡ್ಸ್, ಮನೆ ಕಡೆ ಹೊಂಟ್ವಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲದೀವಿ ಅಂತಂದ್ರೆ ಬೆಳಗಾವಿ ರೈಲ್ವೆ ಸ್ಟೇಷನ್ ಹತ್ರ ಅದೀವಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಇಂಡಿಯನ್ ಫ್ಲ್ಯಾಗ್ ಎಷ್ಟು ಮಸ್ತ್ ಹಾರಾಡಕಂತೈತೆ ನೋಡ್ರಿ ನೈಟ್ ಟೈಮ್ನ್ಯಾಗ ನಮ್ಮ ಬೆಳಗಾಂ ರೈಲ್ವೆ ಸ್ಟೇಷನ್. ಸೊ ಈ ರೀತಿಯಾಗಿ ಕಾಣತ್ತ ವ್ಯೂ. ಹಂಗೆ ಇವಾಗ ಒಂದು ವೇ ಮನೆಗೆ ಹೋಗ್ತಾ ಏನಾದರೂ ತಿನ್ನಕ್ಕೆ ತೊಗೊಂಡೋಗೋಣ ಅಂಥೇಳಿ ಇಲ್ಲಿ ಬಂದೇನಿ. ಈಗ ಔಟಿಂಗ್ ಬಂದಿದ್ವಿ, ಅದರ ಔಟ್ ಸೈಡ್ ಏನೂ ತಿನ್ನಲಿಲ್ಲ. ಸೊ ಹಾಗಾಗಿ
ಇಷ್ಟ ತಗೊಂಡಿ ಬರೀ.
ಅಷ್ಟ ಏನಿಲ್ಲ ಅಂದ್ರೂ ತ್ರೀ ಹಂಡ್ರೆಡ್ ರುಪೀಸ್ ಹೋಗು. ಹಚ್ಚಿವಿ ಯಾರ್ಯಾರು ಬೇಕು ಜಾಮೂನ್?
ಹಲೋ, ಹ್ಞೂ ಹೇಳಿದ್ರಪ್ಪ. ಹೌದು, ಭಾಳ ಲೇಟ್ ಆತ.
ಇನ್ನೂ ಮುಟ್ಟಿಲ್ಲ ಮನೇನ?
ಆ, ನೀವು ಇಲ್ಲಿ ಇದ್ರ ಮ್ಯಾಗ ಹೋಗಿದ್ರ ಆರಾಮ್ ಮುಟ್ತಿದ್ರು ನೋಡಿ. ಆ, ಅಲ್ಲ, ನೀವು ಬಾಗಲಕೋಟೆ ಮ್ಯಾಗ ಹೋಗಿದ್ರ ಇದ್ರಲ್ಲಿ ಮುಟ್ಟಿ ಬಿಡ್ತಿದ್ರಿ. ಹ್ಮ್.
ಟಿಕೆಟ್ ತಗೊಳಕತ್ತಾವ.
ಹ್ಮ್.
ಹ್ಮ್ ಹಲೋ ಗುರು, ಇನ್ನೂ ಹೋಗಿಲ್ಲ ನೀವು ಮನೆಗೆ?
ಹ್ಮ್.
ಇನ್ನು ಎಷ್ಟ್ ತಾಸ ಆಗುತ್ತೆ ಮನೆಗೆ ಹೋಗಕ? ಹ್ಮ್ ಎಲ್ಲಿ ಕುಳಗೇರಾಗದಿರಿ? ಹ್ಮ್ ಒಂದ ತಾಲ್ ಕುಂತಿರಿಲ್ಲ? ಎಷ್ಟನೇ ಸೀಟಿಗೆ ಕುಂತೀರಿ? ಮುಂದ? ಹ್ಮ್ ರಶ್ ಐತನ್ ಬಸ್? ಹ್ಮ್ ಹ್ಮ್ ಓಕೆ ಫ್ರೆಂಡ್ಸ್, ಈಗ ಹೊರಗೆ ಔಟಿಂಗ್ ಹೋಗಿ ಬಂದ ತಂಗಿಗೆ ಕಾಲ್ ಮಾಡಿದ್ದೆ, ಹೋಗಿ ಮುಟ್ಟಿದ್ರು ಏನ್ ಮಾಡಿದ್ರು ಅಂತ. ಇನ್ನೂ ಹೋಗೇ ಇಲ್ಲ ನೋಡ್ರಿ.
ಫಸ್ಟ್ ಶಾಪಿಂಗ್ ತೋರಿಸ್ತ, ಸೆಕೆಂಡ್ ಶಾಪಿಂಗ್ ತೋರಿಸ್ಬೇಡ.
ಹ್ಮ್ ಹಂಗೆ ಒಂದ್ ಸಣ್ಣ ಶಾಪಿಂಗ್ನು ಮಾಡ್ಕೊಂಡ್ ಬಂದ್ವಿ, ಚೆನ್ನಾಗಿತ್ತು. ಒಳ್ಳೆ ಒಳ್ಳೆ ಐಟಮ್ಸ್ ಎಲ್ಲ ಇದ್ವು ಅಲ್ಲಿ. ಫಸ್ಟ್ ಶಾಪಿಂಗ್ ಇದೆಲ್ಲ ಮಾಡಿದ್ದೆ, ಇದೆಲ್ಲ ಫಸ್ಟ್ ಶಾಪಿಂಗ್ ಮಾಡಿದ್ದು.
ಜೋಕಾಲಿ ಇತ್ತ. ಹ್ಮ್.
ಸೊ ಉದ್ದಿನ ಕಡ್ಡಿ ಸುತ್ತ ಚುಚ್ಚಾಕ ಅಂತೇಳಿ ಇದೊಂದು ತಗೊಂಡೈತ್ ನೋಡ್ರಿ ಪ್ಲೇಟ್. ಅಂದ್ರೆ ಉದ್ದಿನ ಕಡ್ಡಿ ಚುಚ್ಚಿದ್ರ ಅದು ಉದ್ದಿನ ಕಡ್ಡಿದು ಇದಿರುತ್ತಲ್ಲ, ಊದ್ಬತ್ತಿದು. ಸೊ ಅದು ಪ್ಲೇಟ್ ಒಳಗನ ಬೀಳ್ತೈತಿ, ಮತ್ತು ಜಗಲಿ ಮುಂದೆಲ್ಲ ಮೆಸ್ಸಿ ಆಗಂಗಿಲ್ಲ. ಸೊ ಹಂಗಾಗಿ ಭಾಳ ದಿನದಿಂದ ಅನ್ಕೊಂಡಿದ್ದೆ ಇದನ್ನ ತಗೋಬೇಕು ಅಂತೇಳಿ. ಫಿಫ್ಟಿ ರುಪೀಸ್. ಇದಕ್ಕಿಂತ ಸಣ್ಣದನ್ನು ಇತ್ತು, ತರ್ಟಿ ರುಪೀಸ್ ಹೇಳಿದ್ರು.
ಅದನ್ನ ಸತೀಶ್ ಅವ್ರು ತಗೊಂಡಾರ.
ಹೌದಾ?
ಹ್ಮ್
ಸೊ ಅದು ಸ್ವಲ್ಪ ದೊಡ್ಡದಿದ್ರು ಒಳ್ಳೇದಂತೆ ಇದನ್ನ ತಗೊಂಡು ನೋಡ್ರಿ, fifty rupees. And next
second shopping
ಇದು ಅನ್ಸತ್ತ ಒಂದು ನೆಕ್ಲೆಸ್ ತಗೊಂಡೆ ಫ್ರೆಂಡ್ಸ್. ಚೆನ್ನಾಗೈತಿ, ಕ್ವಾಲಿಟಿ ಮಾತ್ರ ಅವಸಮ್ ಆಗೈತೆ ಅಂತ ಹೇಳ್ಬೋದು. ನೋಡಿದ ಕೂಡಲೇ ಇಷ್ಟ ಆಯ್ತು ನನಗ.
ನಂಗಿದ ನಕ್ಲೇಸ್, ನಿನಗಲ್ಲ.
ಹ್ಮ್ ಹ್ಮ್ ನಿನಗ
ಇಯರಿಂಗ್ಸ್ ಇದಾವ.
ಜೊತೆ ಇಯರಿಂಗ್ಸ್ನು ಬಂದಿದವು. ಹ್ಮ್ ಚೆನ್ನಾಗೈತಿ ಫ್ರೆಂಡ್ಸ್, ಸ್ಯಾರಿ ಮೇಲೆ ಅದು ಎಲ್ಲ ಮಸ್ತ್ ಕಾಣಿಸತ್ತ
ನಿನಗಲ್ಲದ, ನನಗ.
ನೋಡ್ರಿ,
ಅದ್ರ ನಿನಗ ಸೂಟ್ ಆಗಂಗಿಲ್ಲ,
ಚೆನ್ನಾಗಿತ್ತು. ಸೊ ಹಂಗಾಗಿ ತಗೊಳ್ಳೋಣ ಅಂತ ಹೇಳಿ ತಗೊಂಡಿನಿ.
ನನಗ್ ಸೂಟ್ ಆಗತ್ತೆ ಇದು. ಹ್ಮ್
ಸಿಂಪಲ್ ಆಗಿ ನೋಡ್ರಿ ಈ ರೀತಿಯಾಗೈತಿ, ನೋಡ್ತಿರ್ಬೋದು. ಇದಕ್ಕೆ ಎಷ್ಟು ಹೇಳಿದ್ರು ಅಂದ್ರೆ ಫ್ರೆಂಡ್ಸ್ ಟೂ ಫಿಫ್ಟಿ ರುಪೀಸ್ ಹೇಳಿದ್ರು. ಸೊ ನಾನು ಒನ್ ಫಿಫ್ಟಿ ಕೇಳಿದೆ, ಕೊಡ್ಲಿಲ್ಲ. ಆಮೇಲೆ ಒನ್ ಏಯ್ಟಿ ಕೊಡ್ತೀನಿ ಅಂತಂದ್ರು. ಇಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಒನ್ ಸಿಕ್ಸ್ಟಿ ಕೊಡ್ತೀನಿ ಅಂತಂದೆ ಲಾಸ್ಟ್. ಕೊಡ್ತಿದ್ರೆ ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ರಿ ಅಂತ ಹೇಳಿದೆ. ಸೊ ಆಮೇಲೆ ಕೊಟ್ಟು ನೋಡ್ರಿ friends one sixty rupees. So ಎಲ್ಲರಿಗೂ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿದಾರಂತ. ಚೆನ್ನಾಗೈತಿ, ಕ್ವಾಲಿಟಿ ಮಾತ್ರ ಮಸ್ತಾಗೈತಿ. ರೆಡ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಬಂದಿದ್ದವು. ಯಾಕೆ ಹೋಗೊಂಡು. ಆಮೇಲೆ ಅದ್ರ ಜೊತೆ ಇಯರಿಂಗ್ಸ್ನು ಬಂದಿದ್ದವು, ಪುಟಾಣಿ ಇಯರಿಂಗ್ಸ್ ನೋಡ್ತಿರ್ಬೋದು. ನಂಗೆ ಮಾಡ್ಬಾರ್ದು ಅರ್ವೀನ್. ಆಮೇಲೆ ಬ್ಯಾಂಗಲ್ಸ್ ತಗೊಂಡೆ ಡೈಲಿ ವೇರಿಗೆ ಅಂತೇಳಿ. ಎಷ್ಟೊಂದು ಅದಾವು ಬ್ಯಾಂಗಲ್ಸು, ಈಗೇನು ಹಾಕೊಂಡಿನಲ್ಲ ಸೊ ಈ ಥರದ್ದು. ಸೊ ಭಾಳ ವರ್ಷ ಆಯಿತು, ಸೊ it ಅಲ್ಲೇ ಇಟ್ಟಲ್ಲೇ ಇಟ್ಬಿಟ್ಟೇನೆ. ಸೊ ಡೈಲಿ ಅವಾಗೊಂದು ಇವಾಗೊಂದು ಹಾಕೊಂಡು ಯೂಸ್ ಮಾಡಿ ಇದು ಮಾಡಿದ್ರಾಯ್ತು ಅಂಥೇಳಿ ಹಾಕ್ಕೊಳಕ್ ಅಂತಿದ್ದೆ. ಸೊ ಇರಲಿ ಅಂಥೇಳಿ ಒಂದೆರಡು ತಗೊಂಡೇನಿ, ತರ್ಟಿ ರುಪೀಸ್.
ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟ್
ಇದು ಆಹಾ ಇದನ್ನ
ಆಮೇಲೆ ಇದು ನೀರು ಕ್ಲೀನ್ ಮಾಡ್ಕೊಳೋದು ನೋಡ್ರಿ, ಇದು ಟ್ವೆಂಟಿ ರುಪೀಸ್.
ಸ್ಪೂನ್
ಆ ಸ್ಪೂನ್ ನೋಡ್ರಿ ಎಷ್ಟು ಕ್ಯೂಟಾಗಿ ಅದಾವು ಅಂತೇಳಿ, ಚೆನ್ನಾಗ್ ಅದಾವು spoon. Twenty rupees, ten rupees ಒಂದು.
ಇದೆಲ್ಲ ತಿನ್ಬೋದೇನಿಲ್ಲ.
ಇದು ತಿನ್ನೋದಲ್ಲ, ಇದು ಅಂದ್ರ ಉಪ್ಪಿನಕಾಯಿ ಡಬ್ಬ ಒಳಗೆಲ್ಲ ಹಾಕಕ ಬೇಕಾಗ್ತೈತಿ ಅಂತೇಳಿ ತಗೊಂಡೀನಿ.
ಉಪ್ಪಿಂದ
ಉಪ್ಪಿನಕಾಯಿ ಒಳಗೆಲ್ಲ ಪ್ಲಾಸ್ಟಿಕ್ ಸ್ಪೂನು ಆಮೇಲೆ ಸ್ಟೀಲ್ ಸ್ಪೂನ್ ಎಲ್ಲ ಇಡಬಾರ್ದು. ಸೊ ಹಂಗಾಗಿ ಒಂದು ಸ್ಪೂನ್ ತಗೊಬಂದಿನಿ. ಭಾಳ ದಿನದಿಂದ ಅನ್ಕೊಂಡಿದ್ದೆ ತಗೋಬೇಕು ಅಂತೇಳಿ. ಇದಕ್ಕೂ ಮೊದಲು ಒನ್ ಟೈಮ್ ಕೇಳಿದ್ದೆ ಬೇರೆ ಕಡೆ, ಒಂದು ಸ್ಪೂನಿಗೆನ ಟ್ವೆಂಟಿ ರುಪೀಸ್ ಹೇಳಿದ್ರು ಅವರು.
ಮಮ್ಮಿ ಅಲ್ಲಿ
ಮತ್ತು ಸ್ವಲ್ಪ ಚೂರು ದೊಡ್ಡದನ್ನೇ ಇತ್ತು, ಆಮೇಲೆ ಬಾಕ್ಸ್ ಒಳಗೆ ಹೋಗಂಗಿಲ್ಲ ಅಂತೇಳಿ ತಗೊಂಡಿರ್ಲಿಲ್ಲ. ಸೊ ಇದು ಮೇ ಬಿ ಹೋಗ್ಬೋದು ಅಂತ ಹೇಳಿ ಅನ್ಕೊಂಡಿನಿ. ಇಷ್ಟ ಇಷ್ಟ ಐತಿ, ನೋಡೋಣ ಏನಾಗುತ್ತೋ.
ಆಮೇಲೆ ಭಾಳ ಉಡ್ಡಿದು ಥಿಂಗ್ಸ್ ಭಾಳ ಇದ್ವು.
ಹೋಗ್ತೈತಿ. ಹ್ಮ್ ವುಡ್ ಥಿಂಗ್ಸ್ ಎಲ್ಲ ಭಾಳ ಇದ್ವು,
ಅಡ್ಕೆ ಸಾಮಾನ್ ಬಿ ಉಡ್ಡಿ ಇಲ್ಲ ಮಾಡಿದ್ರು ಅವ್ರು ಅಲ್ಲಿ.
ಚೆನ್ನಾಗಿದ್ದು ವುಡ್ ಐಟಮ್ಸ್ ಎಲ್ಲ ಭಾಳ ಇದ್ವು.
ಅದ್ರ ನಂಗೆ ಜೋಕಾಲಿ ಭಾಳ ಸೇರ್ತ.
ಸೊ ಇಷ್ಟ ಫ್ರೆಂಡ್ಸ್, ಏನ್ ಜಾಸ್ತಿ ಏನ್ ಭಾಳ ಏನ್ ತಗೊಂಡಿಲ್ಲ ನಾನು, ಇಷ್ಟ ಐಟಮ್ ತಗೊಂಡಿದ್ದು. ಅದು ಏನು ತಗೊಳೋದ್ ಬೇಡ, ಜಸ್ಟ್ ಹೋಗಿ ನೋಡ್ಕೊಂಡ್ ಬರೋಣ ಏನೇನು ಐಟಮ್ ಅದಾವ ಅಂತ ನೋಡ್ಕೊಂಡ್ ಬರಕಂತ ಒಳಗೋಗಿ. ಸೊ ಇಷ್ಟ ಐಟಮ್ ತಗೊಂಡ್ ಬಂದೇನಿ. ನಂಗೆ ಎಲ್ಲದಕ್ಕಿಂತ ಭಾಳ ಇಷ್ಟ ಆಗಿದೆ ಅಂದ್ರೆ ಈ ನೆಕ್ಲೆಸ್ ಇಷ್ಟ ಆಯ್ತು, ಚೆನ್ನಾಗೈತಿ.
ನನಗೆ ಇದಿಷ್ಟ ಆಯ್ತು.
ಹ್ಮ್ ಉದ್ದಿನ ಕಡ್ಡಿ ಹಾಕಕ್ ಚೆನ್ನಾಗೈತಿ. ಇನ್ನ ಜಗಲಿ ಮುಂದೆಲ್ಲ ಏನು ಅಂಗಾರೆಲ್ಲ ಬಿದ್ದು ಏನ್ ಹೊಲ್ಸಕ್ ಆಗಂಗಿಲ್ಲ ತಗೋ ಅಂತ, ಕ್ಲೀನ್ ಇರ್ತೈತಿ. ಹೋಗ ಅರವಿಂದ್ ಚುಚ್ಕೊಂಡ ತಗೊಂಬಂದ.
ಬಾರೇನ.
ಹೋಗಲ್ಲ ಹಣ್ಣು ತಿನ್ನೋ ಪಾಪ ಸಲ್ಯಾಕತ್ತಾರ ಹೋಗು.
ಹಿಂಗ
ಇಷ್ಟು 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 ಚುಚ್ಚಿದ್ರ ತಮ್ಮ ಇದು ಇದ್ರೊಳಗ ಊದಿನ ಕಡ್ಡಿ ಚುಚ್ಚಿದ್ರ ಇಲ್ಲಿ ಕೆಳಗೆ ಬೀಳುತ್ತೇನೋ ಅನ್ಕೊಂಡಿದ್ದೆ ನೋಡ್ರಿ, ಬೀಳಂಗಿಲ್ಲ
ಆದ್ರ ಇನ್ನೂ
ಬೀಳಂಗಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಊಟ ಮಾಡಿಲ್ಲ, ಇವಾಗ ಟೈಮ್ ಬಂದು ಏಟ್ ತರ್ಟಿ ಆಗೈತಿ. ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ಊಟ ಮಾಡ್ತೀವಿ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಹೆಂಗೆ ಅನಿಸ್ತು ಏನೋ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಹೇಳಿ ಅನ್ಕೊಂಡಿನಿ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಮಮ್ಮಿ, ನಾನು ನಾನು ಮತ್ತೆ ಹೊರಕ್ ಹೋಗ್ತೇವ.
ಹ್ಮ್ ಬರೀ ಇದನ್ನ ಮಾಡಿ ನೀನು. ಹಾಂ, ನಾಳೆ ನಿನ್ ಸ್ಕೂಲ್ ಐತಿ.
ಯಾಕೆ ಹೇಳು? ನಾನು ಸ್ಕೂಲ್ ಐತಲ್ಲ, ನಮ್ ಸ್ಕೂಲ್ ಒಳಗ ಆಟ ಆಡೋದು ಅಂತ ಕಾರ್ಡ್ ಕೊಡ್ತಾರ, ಅಲ್ಲಿ ಹೋಗಾವ ನಾವು.
ಹ್ಮ್ ಈಗ ಮತ್ತೆ ಹೋಗಿ ಬಂದಿಲ್ಲ, ಅದ ಅದ ಕಾರ್ಡ್ ಕೊಟ್ಟಿದ್ದು.
ಇಲ್ಲ, ಕಾರ್ಡ್ ಕೊಟ್ಟಿಲ್ಲ ಅವ್ರು ಇವಾಗ.
ಆಗಲ್ಲ.
ಹ್ಮ್
ಇನ್ನೂ ಕಾರ್ಡ್ ಕೊಟ್ಟಿಲ್ಲ ಅವ್ರು ಇವಾಗ.
ಹ್ಮ್ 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 ನೀರು ಕುಡಿದಿನಾರ ಬಂದ್ ಕೂಡಲೇ ನೀರು ಕುಡಿದ್ಬೋ.
ಕೊಟ್ಟ ಮೇಲೆ ಹೋಗ್ಬೇಕು.
ಆಟ ಆಟ
ಹ್ಮ್
ಹೋಗೋಣ.
ಆಡೋದಿರ್ತಾವ ಇಂಥ ಸಾಮಾನ್ ತಗೊಂಡು.
ಹ್ಮ್ ಸೊ ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ಹೇಳು.
ಬಾಯ್ ಬಾಯ್.
ಬಾಯ್ ಬಾಯ್.
ಸ್ಯಾಡ್ ಸ್ಯಾಡ್.
ಹ್ಮ್ ಹ್ಮ್
ನಾ ಇನ್ನೊಂದು ವಿಷಯ ಹೇಳಿ. ಚಿಕ್ಕಮ್ಮ
ಚಿಕ್ಕಮ್ಮ ಓದ್ಲವ, ಏನ್ ಮಾಡೋದು? ಹೋಗ್ಕಿನ ಅನ್ನೋರಿಗೆ ಹೋಗೋಣ, ಮತ್ತೇನ್ ಮಾಡೋದು? ಹ್ಮ್ ಇರು ಇರು ಅಂದ್ರು ಇರ್ಲಿಲ್ಲ ಅಕ್ಕಿ, ಮತ್ತೆ ಹೊಕ್ಕಿನಂತ ಅಂದ್ಲು, ಹೋದ್ಲು, ಮತ್ತೇನ್ ಮಾಡೋದು?
ಮಮ್ಮಿ, ಇನ್ನೊಂದು ವಿಷಯ ಹೇಳ್ತೇನೆ ನೋಡ. ಬಾಯ್
ಹೋಗ ತಿನ್ನು, ಹಣ್ಣು ತಿನ್ನು. Okay friends, bye bye.
Bye bye.